ಇದೇ ಅಬ್ಬೈನಾಡು ಸ್ಟುಡಿಯೋದಲ್ಲಿ ಒಂದು ಆಲ್ಮೋಸ್ಟ್ ಒಂದು ಫೈವ್ ಹಂಡ್ರೆಡ್ ಮೀಟರ್ಸ್ವರೆಗೂ ಕ್ಯೂ ಇತ್ತು. ಆ ಕ್ಯೂ ಅಲ್ಲಿ ಒಂದು ಮುನ್ನೂರ್ನವಳ ಅಥವಾ ಎಷ್ಟೋ ನನ್ನ ನಂಬರ್ ಇದ್ದಿದ್ದು.
ಹಾ ಹಾ ಹಾ.
ಆ ಕ್ಯೂ ಅಲ್ಲಿ ನಿಂತು ಆಡಿಷನಿಗೆ ಬಂದಿದ್ದು.
ಹ್ಮ್.
ಆಡಿಷನ್ನಿಗೆ ಬರೋವಾಗ ಎಲ್ಲರೂ ಹೋಗ್ತಿದ್ದಾರೆ ಒಳಗಡೆ, ಐದೈದು ನಿಮಿಷಕ್ಕೂ ಹೊರಗೆ ಬರ್ತಿದ್ದಾರೆ. ಮತ್ತು ಎಲ್ರದೂ ಸೇಮ್ ಒಂದು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್.
ನೀವು ಏನು ಮಾಡ್ಕೊಂಡು ಬಂದಿದ್ದೀರಾ ಪ್ರಾಕ್ಟೀಸ್ ಅಂತ ಅಂದರೆ, ನಾನು ಉಮಾಶ್ರೀ ಡೈಲಾಗ್ ಮಾಡ್ಕೊಂಡು ಬಂದಿದ್ದೀನಿ, ಅದು ಮಾಡ್ಕೊಂಡು ಬಂದಿದ್ದೀನಿ.
ಹ್ಮ್.
ನಾನು ಏನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿಲ್ಲ. ನೈಟ್ ಶಿಫ್ಟ್ ಇತ್ತು ಆಫೀಸಲ್ಲಿ, ಮುಗಿಸ್ಕೊಂಡು ಬೆಳಗ್ಗೆ ಇಲ್ಲಿ ಬಂದಿದ್ದು, ಇಲ್ಲಿ ಕಾಮಿಡಿ ಕಿಲಾಡಿ ಆಡಿಷನ್ ನಡೀತಾ ಇದೆಯಂತೆ, ಹೋಗ್ಬಿಡೋಣ ಒಂದು ಟ್ರಯಲ್ ಮಾಡಿಬಿಡೋಣ ಅಂತ ಬಂದಿದ್ದೀನಿ.
ಅಯ್ಯೋ! ಹ್ಮ್.
ಆ ಬಂದಿರೋದು ಒಂದು ಹುಟ್ಟು ನೋಡಿದ್ರೆ ಅದನ್ನ ನೆನೆಸ್ಕೊಂಡ್ರೆ ಇವಾಗಲೂ ನನ್ನ ಎಂಟ್ರಿನ ನಮ್ಮ ಡೈರೆಕ್ಟರ್ ಅದೇ ಥರ ಕೊಡ್ಸಿದ್ರು ನನಗೆ. ಒಂದು ಟೀ ಶರ್ಟು, ಅದ್ರ ಮೇಲೆ ಒಂದು ಓಪನ್ ಶರ್ಟು, ಅದಕ್ಕೊಂದು ನಾಟ್ ಹಾಕೊಂಡಿದ್ದೆ, ತೀರಾ ಪೊರ್ಕಿ ಥರ.
ಹಾ.
ಆ ಟೈಮಲ್ಲಿ ಮೇ ಬಿ ನಂದು ಕೂದಲು ಕೂಡ ಒಂದು ಸ್ವಲ್ಪ ಶಾರ್ಟ್ ಇಷ್ಟೇ ಇತ್ತು ಅನ್ಸುತ್ತೆ.
ಹ್ಮ್. ಹ್ಮ್.
ಒಂದು ಜುಟ್ಟು ಹಾಕೊಂಡು ಮೇಕಪ್ ಮಾಡ್ಕೊಂಡಿಲ್ಲ, ಏನೂ ಇಲ್ಲ, ಅವೆಲ್ಲ ಅವಾಗಂತೂ ನಂಗೆ ಸೆನ್ಸೇ ಇಲ್ಲ ಅಷ್ಟೊಂದು.
<laughs>
ಬಂದು ಸುಮ್ಮನೆ ನಿಂತಿದ್ದೆ, ಏನು ಮಾಡೋದಪ್ಪ ಅಲ್ಲಿ ಹೋಗಿ ಎಲ್ಲರೂ ಏನೇನೋ ಮಾಡ್ತಿದ್ದಾರೆ, ಏನೇನೋ ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿದ್ದಾರೆ.
ಹ್ಮ್.
ಒಳಗಡೆ ಹೋದೆ, ಏನು ಮಾಡ್ತೀರಾ, ಏನು ಹೇಳ್ತೀರಾ ಅದನ್ನು ಮಾಡ್ತೀನಿ, ಅಲ್ಲಿ ನಿಮ್ಗೇನು ಗೊತ್ತಿದೆ ಮಾಡೋಕ್ಕೆ ಅಂತ ಅಂದರು.
ಹ್ಮ್.
ಆವಾಗ ನಾನು ನಾನು ಬಬ್ರುವಾಹನ ಅದು ಏಕಪಾತ್ರ ಅಭಿನಯ ಮಾಡ್ತೀನಿ, ಆದರೆ ಅದು ಅದ್ರ ಸ್ಟೈಲಲ್ಲಿ ಮಾಡಲ್ಲ, ಮಂಡ್ಯ ಸ್ಟೈಲಲ್ಲಿ ಮಾಡ್ತೀನಿ ಅಂತಂದೆ.
ಆ!
ಅವರು ಹೋ ಅವ್ರಿಗೆ ಅದು ಒಂಥರ ಡಿಫ್ರೆಂಟ್ ಅನ್ನಿಸ್ತು. It is like ಆ ಮುನ್ನೂರು ಜನದ ಆಡಿಷನ್ ಏನು ತೊಗೊಂಡಿದ್ರು ಅವರೆಲ್ಲಾರ್ದು ಆಗಿನ ಟೈಮ್ಗೆ ನಿವೇದಿತಾ ಗೌಡದು ಅದೆಲ್ಲ ವಾಯ್ಸ್ ಎಲ್ಲ ಸ್ವಲ್ಪ ಫೇಮಸ್ ಅವಾಗ.
ಹ್ಮ್.
ನಾನು ನಿವೇದಿತಾ ಗೌಡ ಥರ ಮಾತಾಡ್ತೀನಿ, ನಾನು ನಯನ ಥರ ಆ್ಯಕ್ಟ್ ಮಾಡ್ತೀನಿ ಅಂತ ಅಂದ್ಕೊಂಡು ಬರ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್.
ಇವಳು ಯಾರು ಈ ಹುಡುಗಿ ಒಂದು ಸ್ವಲ್ಪ ಡಿಫ್ರೆಂಟಾಗಿ ನಾನು ಬಬ್ರುವಾಹನ ಥರ ಮಾಡ್ತೀನಿ ಅಂತಿದ್ದಾಳಲ್ಲ ಅಂದ್ಬಿಟ್ಟು ಅವರು ಒಂದು ಡೈಲಾಗ್ ಹೇಳು ಸ್ಟಾರ್ಟ್ ಮಾಡು ಅಂದರು.
ಹ್ಮ್.
ಶುರು ಮಾಡಿದ ತಕ್ಷಣ ಒಂದು ನಿಮಿಷ ಅಂತ ನಿಲ್ಲಿಸ್ಬಿಟ್ಟು ನಮ್ಮ ಡೈರೆಕ್ಟ್ರಿಗೆ ಫೋನ್ ಮಾಡಿ, ಸರ್ ಬನ್ನಿ ಸರ್, ಇಲ್ಲೊಂದು ಮಾಸ್ಟರ್ ಪೀಸ್ ಬಂದಿದೆ
<laughs> ಏ ಸೂಪರ್.
ಅಂತ ಕರೆಸಿದ್ರು.
ಹ್ಮ್.
ಆಗ ನಂದು ಆಡಿಷನ್ ಶುರು ಆಯಿತು. It is like ತಗೊಂಡ್ರು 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 ಅವರು ಆಡಿಷನ್. ಅದಾದ್ಮೇಲೆ ಇನ್ನೇನು ಬರುತ್ತೆ, ಆ ಥರ ಮಾಡು, ಈ ಥರ ಮಾಡು, ನಾನೊಂದು ಸಿಚುವೇಶನ್ ಕೊಡ್ತೀನಿ, ಅದನ್ನ ಆ್ಯಕ್ಟ್ ಮಾಡು, ಇದನ್ನ ಆ್ಯಕ್ಟ್ ಮಾಡು ಅಂತ ಎಲ್ಲ.
ಹ್ಮ್.
ನನಗೆ ಈ ಕ್ಯಾಮ್ರಾ ಮುಂದೆ ಏನು ಮಾತಾಡಬೇಕು, ಯಾವ್ದು ಹೇಳ್ಬಾರ್ದು, ಯಾವ್ದು ಹೇಳ್ಬೇಕು ಅದೇನು ಗೊತ್ತಿಲ್ಲ. It is like ನಿನಗೆ ಬಾಯ್ ಫ್ರೆಂಡ್ ಇದ್ದಾನ, ಲವ್ ಮಾಡ್ತಾ ಇದೀಯಾ ಅಂತಂದರೆ, ಸರ್ ಯಾವುದೋ ಒಂದು ಹುಡ್ಗಂಗೆ ಕಾಳಾಗ್ತಿದ್ದೀನಿ ಸರ್, ಒಪ್ಕೊಳ್ತಾ ಇಲ್ಲ, ಈ ಹಿಂಗೆ ಹೇಳ್ತಾ ಇದ್ದೆ ನಾನು. ಅಷ್ಟು ಫ್ರ್ಯಾಂಕಾಗಿ ಮಾತಾಡ್ತಾ ಇದ್ದೆ.
ಫಿಲ್ಟರ್ ಇಲ್ದೆ. <laughs>
ಅವ್ರಿಗೆ ಅದು ಇಷ್ಟ ಆಗೋಯ್ತು. ಅದಾದಮೇಲೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಏನೋ ನಂದು ಆಡಿಷನ್ ತೊಗೊಂಡಿದ್ದು. ಹೊರಗೆ ಬರ್ತಿದ್ದಂಗೆ ಬೇರೆ ಕ್ಯೂ ಅಲ್ಲಿ ಇದ್ದವರೆಲ್ಲ ನೀನು ಸೆಲೆಕ್ಟೆಡ್ ಬಿಡು, ನೀನು ಸೆಲೆಕ್ಟೆಡ್, ಎಲ್ಲ ಮೂರು ನಿಮಿಷಕ್ಕೆ ಆಚೆ ಬಂದಿದ್ದಾರೆ, ನೀನು ಫಾರ್ಟಿ ಫೈವ್ ಮಿನಿಟ್ಸ್ ಅಂದರೆ ನೀನು ಸೆಲೆಕ್ಟೆಡು ಅಂತ.
<laughs>